ವೀಕ್ಷಕರೇ, ಕರ್ನೂಲು ಬಸ್ ಭಸ್ಮ ಪ್ರಕರಣದ ಬೆನ್ನಲ್ಲೇ ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದೆ. ಇದು ನಮ್ಮ ಸಾಮಾಜಿಕ ಜವಾಬ್ದಾರಿ. ಖಾಸಗಿ ಬಸ್ಗಳ ರಿಯಾಲಿಟಿ ಚೆಕ್ ಇಳಿದಿದೆ ನಿಮ್ಮ ರಿಪಬ್ಲಿಕ್ ಕನ್ನಡ. ನಮ್ಮಲ್ಲಿ ಏನೇನ್ ಪರಿಸ್ಥಿತಿ ಇದೆ, ಬಸ್ಗಳ ಪರಿಸ್ಥಿತಿ ಇದೆ, ರಾಜ್ಯದ ಖಾಸಗಿ ಬಸ್ಗಳಲ್ಲಿ ಸುರಕ್ಷತೆ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥ ರಿಯಾಲಿಟಿ ಚೆಕ್ ಅನ್ನ, ಜನರ ಜೀವವನ್ನ ಅದರ ಜವಾಬ್ದಾರಿಯನ್ನ ಗುರಿಯಾಗಿಸಿಕೊಂಡು ರಿಪಬ್ಲಿಕ್ ಕನ್ನಡ ಇಂಥದ್ದೊಂದು ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ. ಕರ್ನೂಲ್ನಲ್ಲಿ ಯಾವ ರೀತಿಯಾಗಿ ಬಸ್ ಬಾಗಿಲು ಓಪನ್ ಮಾಡಕ್ಕಾಗದೆ ಸಾಕಷ್ಟು ಮಂದಿ ಭಸ್ಮವಾಗಿ ಹೋದ್ರು, ಸಜೀವ ದಹನವಾಗಿ ಹೋದ್ರು ಪ್ರಯಾಣಿಕರು. ಆ ಒಂದು ಬಸ್ ದುರಂತದ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಖಾಸಗಿ ಬಸ್ಗಳ ಪರಿಸ್ಥಿತಿ ಏನಿದೆ ಅನ್ನುವಂತಹ ಒಂದು ರಿಯಾಲಿಟಿ ಚೆಕ್ ಅನ್ನ ರಿಪಬ್ಲಿಕ್ ಕನ್ನಡ ಮಾಡಿದೆ. ಖಾಸಗಿ ಬಸ್ ಹತ್ತೋ ಮುನ್ನ ಎಚ್ಚರ. ರಾತ್ರಿ ವೇಳೆ ನೀವು ಪ್ರಯಾಣ ಮಾಡೋ ನಿಮ್ಮ ಬಸ್ ಹೇಗಿರುತ್ತೆ ಗೊತ್ತಾ? ಖಾಸಗಿ ಬಸ್ಗಳ ಬಗ್ಗೆ ಬೆಚ್ಚಿ ಬೀಳಿಸುವ ವಿವರಗಳು ಸಿಗ್ತಾ ಇದ್ದಾವೆ. ವೀಕ್ಷಕರೇ, ಇದು ರಿಪಬ್ಲಿಕ್ ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಚೆಕ್. ಖಾಸಗಿ ಬಸ್ಗಳ ಬೆಡ್ ಹೇಗಿದೆ, ಸುರಕ್ಷತಾ ಕ್ರಮಗಳು ಹೇಗಿದ್ದಾವೆ, ಕರ್ನೂಲ್ನಲ್ಲಿ ಯಾವ ರೀತಿ ಬಸ್ ಭಸ್ಮವಾಗಿರುವಂತಹ ಪ್ರಕರಣ ನಡೀತು, ಅನಂತರದಲ್ಲಿ ರಿಯಾಲಿಟಿ ಚೆಕ್ ಮಾಡಿದೆ ರಿಪಬ್ಲಿಕ್ ಕನ್ನಡ. ರಾಜ್ಯದ ಖಾಸಗಿ ಬಸ್ಗಳಲ್ಲಿ ಸುರಕ್ಷತೆ ಹೇಗಿದೆ, ಏನೆಲ್ಲ ಕ್ರಮಗಳಿದ್ದಾವೆ, ಏನೆಲ್ಲ ಇಲ್ಲ. ರಾತ್ರಿ ಪ್ರಯಾಣ ಮಾಡುವ ಜನರೇ ಹುಷಾರ್, ಹಗಲೊತ್ತು ಹೇಗೋ ಆಗೋಗುತ್ತೆ. ಇನ್ನು ಮೊನ್ನೆ ಆ ಬಸ್ ಪ್ರಕರಣ ಆದ ತಕ್ಷಣ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನವರು ಸುಮ್ಮನೆ ನಾಮಕೆ ವಾಸ್ತೆ ಒಂದು 25 ಬಸ್ನ ಆ ಕಡೆ ಈ ಕಡೆ ನೋಡಿ ಚೆಕ್ ಮಾಡಿ ಬಿಟ್ರು. ಅಷ್ಟಕ್ಕೆ ಸಾಲಲ್ಲ ಸ್ವಾಮಿ, ಸಾರಿಗೆ ಸಚಿವರು ಈ ಸ್ಟೋರಿನ ನೋಡ್ಲೇಬೇಕು. ದೂರ ದೂರಿಗೆ ಸಾಗುವ ಖಾಸಗಿ ಬಸ್ಗಳ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನಾವ್ ಹೇಳ್ತಾ ಇದ್ದೀವಿ. ರಿಯಾಲಿಟಿ ಚೆಕ್, ನಿಜವಾದ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಆರ್ಟಿಒ ಅಧಿಕಾರಿಗಳು ತಕ್ಷಣ ಎಚ್ಚೆತ್ತುಕೊಳ್ಳಬೇಕು. ಸಣ್ಣ ನಿರ್ಲಕ್ಷ್ಯವೂ ಕೂಡ ಭಾರಿ ಅಪಾಯವನ್ನ ತಂದೊಡ್ಡಬಹುದು. ಯಾಕೆ ಹೀಗೆ ಹೇಳ್ತಾ ಇದ್ದೀವಿ? Republic Kannada mega reality check ನಲ್ಲಿ ಕಂಡು ಬಂದ ಅಂಶಗಳು ನಿಮ್ಮನ್ನ ಬೆಚ್ಚಿ ಬೀಳಿಸುತ್ತೆ. ತಾಂತ್ರಿಕವಾಗಿ ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿದ್ದಾವೆ ಈ ಬಸ್ಗಳು, ಯಾವೆಲ್ಲ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಇದೆಯೋ ಅದನ್ನ ಫಾಲೋ ಮಾಡಲಾಗ್ತಾ ಇದೆಯಾ, ಈ ಬಸ್ಗಳನ್ನ ಯಾವ ರೀತಿಯಾಗಿ ತಯಾರು ಮಾಡಲಾಗಿದೆ, ಇದಕ್ಕೆ ಬಳಸಿರುವಂತಹ ಮೆಟೀರಿಯಲ್ ಏನು, ಎಮರ್ಜೆನ್ಸಿ ಬಂದ್ರೆ ಏನಾಗತ್ತೆ, ಬಾಗಿಲು ಓಪನ್ ಆಗತ್ತಾ, ಸುರಕ್ಷತಾ ಕ್ರಮಗಳು ಎಷ್ಟರ ಮಟ್ಟಿಗೆ ಬಿಗಿಯಾಗಿವೆ, ಭದ್ರವಾಗಿವೆ. ಒಂದು ಸಣ್ಣ ನಿರ್ಲಕ್ಷ್ಯವೂ ಕೂಡ ಎಷ್ಟು ದೊಡ್ಡ ಅಪಾಯವನ್ನ ತರಬಹುದು. ಆ ಎಲ್ಲಾ ಡೀಟೇಲ್ಸ್ ನಿಮ್ಗೆ ನಮ್ಮ ರಿಯಾಲಿಟಿ ಚೆಕ್ ನಲ್ಲಿ ತಿಳಿಯುತ್ತೆ.
ಹೇಗಿದೆ ಹಾಗಾದ್ರೆ ರಾಜ್ಯದಲ್ಲಿ ಖಾಸಗಿ ಬಸ್ಗಳ ಪರಿಸ್ಥಿತಿ? ಏನು ಸುರಕ್ಷತಾ ಸ್ಟ್ಯಾಂಡರ್ಡ್ಸ್ ಇದೆ, ಆ ಸ್ಟ್ಯಾಂಡರ್ಡ್ಸ್ಗೆ ತಕ್ಕನಾಗಿ ಖಾಸಗಿ ಬಸ್ಗಳು ಇದ್ದಾವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ? ಗ್ರೌಂಡ್ ರಿಯಾಲಿಟಿ ಏನಿದೆ? ಆರ್ಟಿಒ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತುಕೊಳ್ಬೇಕು. ಅವ್ರು ಅಂದ್ಕೊಂಡಷ್ಟು ಸುರಕ್ಷಿತವಾಗಿ ಇಲ್ಲ ಅನ್ನೋದನ್ನ ನಮ್ಮ ರಿಯಾಲಿಟಿ ಚೆಕ್ ಹೇಳ್ತಾ ಇದೆ. ಕರ್ನೂಲು ಬಸ್ ದುರಂತವನ್ನ ನೋಡಿದ ಮೇಲೂ ಇನ್ನೂ ಕೂಡ ಜನಗಳ ಜೀವಕ್ಕೆ ಬೆಲೆ ಇಲ್ಲ ಅಂತ ಆದ್ರೆ ಖಂಡಿತವಾಗ್ಲೂ ಅತ್ಯಂತ ವಿಷಾದನೀಯ. ತತ್ಕ್ಷಣದಲ್ಲಿ ಸಾರಿಗೆ ಇಲಾಖೆ ಎಚ್ಚೆತ್ತುಕೊಳ್ಬೇಕಾಗಿರುವಂತಹ ತುರ್ತು ಸ್ಥಿತಿ ಇದೆ. ನೋಡಿ, ಕರ್ನೂಲಲ್ಲಿ ಏನೇನಾಯ್ತು ಆ ಬಸ್ ದುರಂತದಲ್ಲಿ ಏನೇನಾಯ್ತು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಅಲ್ಲಿ ತಕ್ಷಣ ಡೋರ್ ಓಪನ್ ಆಗ್ಲಿಲ್ಲ, ಮೇನ್ ಡೋರೇ ಓಪನ್ ಆಗ್ಲಿಲ್ಲ. ಆಮೇಲೆ ಪ್ರಯಾಣಿಕರಿಗಿಂತ ಹೆಚ್ಚುವರಿಯಾಗಿ ಲಗೇಜ್ಗಳು, ಪಾರ್ಸಲ್ಗಳು, ಬ್ಯಾಟ್ರಿಗಳನ್ನ ಪಾರ್ಸಲ್ ಮಾಡಿ ಕಳಿಸ್ತಾ ಇದ್ರು ಬೆಂಗಳೂರಿಗೆ. ಆ ಬ್ಯಾಟ್ರಿಗಳು ಬ್ಲಾಸ್ಟ್ ಆದ್ವು ಅಲ್ಲಿ. ಸೊ ಟೆಕ್ನಿಕಲಿ ನಾವು ಪ್ರಯಾಣ ಮಾಡುವ ಬಸ್ನಲ್ಲಿ ಏನೆಲ್ಲ ಆಗ್ತಾ ಇರುತ್ತೆ, ಸುಮ್ನೆ ನಾವು ಮಾತ್ರ ಭಾರಿ ಸುರಕ್ಷಿತವಾಗಿ ಇದ್ದೀವಿ ಅಂತ ಅಂದ್ಕೊಳ್ಳಬಹುದಾ? ಆರ್ಟಿಒ ಕರ್ನಾಟಕದಲ್ಲಿ ನಿಜಕ್ಕೂ ಎಚ್ಚೆತ್ತುಕೊಂಡಿದ್ಯಾ? ಈ ಕರ್ನೂಲು ಬಸ್ ದುರಂತದ ಬಳಿಕ ಆರ್ಟಿಒ ಎಚ್ಚೆತ್ತುಕೊಂಡಿರೋದು ಹೌದಾ? ಅಡ್ಜಸ್ಟ್ಮೆಂಟ್ ಸಾಕು, ಪ್ರಯಾಣಿಕರಿಗೆ ಸುರಕ್ಷತೆ ಬೇಕು. ಎಷ್ಟೇ ಅಡ್ಜಸ್ಟ್ ಮಾಡಿದ್ರು ಹೋದ ಜೀವಗಳು ವಾಪಸ್ ಬರೋದಿಲ್ಲ. ಪ್ರಯಾಣಿಕರಿಗೆ ಸುರಕ್ಷತೆಯೇ ಅತ್ಯಂತ ಮುಖ್ಯ. ಹಣದಾಸೆಗೆ ಖಾಸಗಿ ಬಸ್ ಆಪರೇಟರ್ಗಳು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರಾ? ಆರ್ಟಿಒ ಇಲಾಖೆ ಸ್ವಲ್ಪ ಇನ್ನೂ ಕೂಡ ಗಮನ ಕೊಟ್ಟು ಈ ಬಗ್ಗೆ ಇನ್ನೂ ಹೆಚ್ಚಿನ ಬಿಗಿ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಅನ್ಸುತ್ತೆ. ಸುರಕ್ಷತೆ ಬೇಕು ಅನ್ನೋದು ಪ್ರಯಾಣಿಕರ ಡಿಮಾಂಡ್. ಪ್ರಯಾಣಿಕರ ಜೀವದ ಜೊತೆ ಖಾಸಗಿ ಬಸ್ಗಳು ಚೆಲ್ಲಾಟವಾಡ್ತಾ ಇದೆಯಾ? ಖಾಸಗಿ ಬಸ್ ಮಾಲೀಕರು ಹಣದಾಸೆಗೆ ನಿಯಮಗಳನ್ನ ಗಾಳಿಗೆ ತೂರ್ತಾ ಇದ್ದಾರಾ? ಖಾಸಗಿ ಬಸ್ ಆಪರೇಟರ್ಗಳು ನಿಯಮಗಳನ್ನ ಗಾಳಿಗೆ ತೂರ್ತಾ ಇದ್ದಾರಾ? ರಾತ್ರಿ ಹೊತ್ತು ಏನು ಗೊತ್ತಾಗಲ್ಲ, ಸುಮ್ನೆ ಹತ್ತಿ ಮಲ್ಕೊಂಡ್ಬಿಟ್ರೆ ಆಯ್ತು. ಪಾಪ ಪ್ರಯಾಣಿಕರು ಸುಸ್ತಾಗಿರ್ತಾರೆ, ಒಂದ್ ಕಡೆ ಮತ್ತೊಂದ್ ಕಡೆ ಟ್ರಾವೆಲ್ ಮಾಡ್ಬೇಕಾಗಿರುತ್ತೆ, ಅವ್ರ ಟೆನ್ಷನ್ ಅಲ್ಲಿ ಅವ್ರು ಇರ್ತಾರೆ. ಸುರಕ್ಷತೆಯನ್ನ ಕಾಪಾಡೋದಕ್ಕೆ ಸರ್ಕಾರ ನಮ್ಮ ಸುರಕ್ಷತೆಯನ್ನ ಕಾಪಾಡುತ್ತೆ, ಅಥವಾ ಬಸ್ನವ್ರಿಗೆ ಇಷ್ಟೊಂದು ದುಡ್ಡು ಪೇ ಮಾಡಿದೀವಿ ನಾವು, 2000 3000 ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಬಸ್ ಹತ್ತಿದೀವಿ, ಅಷ್ಟು ಸುರಕ್ಷತೆ ಇರಲ್ವಾ, ಸಾರಿಗೆ ಇಲಾಖೆ ಎಲ್ಲ ಚೆಕ್ ಮಾಡಿರುತ್ತೆ ಅಂತ ನಂಬ್ಕೊಂಡು ಜನ ಪಾಪ ಬಸ್ ಹತ್ತುತ್ತಾರೆ. ಆದ್ರೆ ಸತ್ಯ ಏನು, ರಿಯಾಲಿಟಿ ಏನು ಅಂತ ನೋಡಿದ್ರೆ ಸಾಕಷ್ಟು ಅಡ್ಜಸ್ಟ್ಮೆಂಟ್ಗಳು ನಡೀತಾ ಇದ್ದಾವೆ. ಸುರಕ್ಷತೆಯ ಜೊತೆಗೆ ಚೆಲ್ಲಾಟ ಆಡಲಾಗ್ತಾ ಇದೆ, ಜನಗಳ ಜೀವದ ಜೊತೆಗೆ ಚೆಲ್ಲಾಟ ಆಡಲಾಗ್ತಾ ಇದೆ. ಹಣದಾಸೆಗೆ ಖಾಸಗಿ ಬಸ್ಗಳು ನಿಯಮಗಳನ್ನ ಗಾಳಿಗೆ ತೂರಿದ್ದಾವೆ.
ಕರ್ನೂಲು ಬಸ್ ದುರಂತ ಆದ್ಮೇಲೂ ಇನ್ನೂ ಎಚ್ಚೆತ್ತುಕೊಳ್ಳದಿದ್ರೆ ನಿಜಕ್ಕೂ ನಿರ್ಲಕ್ಷ್ಯದ ಪರಮಾವಧಿ ಆಗ್ಬಿಡತ್ತೆ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದು ಸಾಕು, ಯಾವತ್ತು ನಮ್ಮಲ್ಲೂ ಕೂಡ ಅಂಥದ್ದೇ ದುರಂತ ಸಂಭವಿಸುತ್ತೋ ಗೊತ್ತಿಲ್ಲ. ಅಲ್ಲಿ ಹೋದವರು ಕೂಡ ನಮ್ಮ ಬೆಂಗಳೂರಿನವರೇ ಅನೇಕರು. 400 kilometre, 500 kilometre over night drive ಮಾಡ್ಕೊಂಡು ಹೋಗ್ತಾರಲ್ಲ, ಘಾಟ್ ಸೆಕ್ಷನ್ಗಳು, ಮತ್ತೊಂದು ಟ್ರಾಫಿಕ್, ಪ್ರತಿಯೊಂದರಲ್ಲೂ ಕೂಡ ಆ ಬಸ್ಗಳು ಯಾವ ಮಟೀರಿಯಲ್ ಇಂದ ತಯಾರಾಗಿರತ್ತೆ, ಅವುಗಳು ತಯಾರಾಗಿರ್ಬೇಕಾದ ಗುಣಮಟ್ಟ ಏನು, ಅವು ಒರಿಜಿನಲಿ ಸ್ಲೀಪರ್ ಬಸ್ಗಳೇನಾ ಅಥವಾ ಬೇರೆ ಯಾವ್ಯಾವ್ದೋ ಬಸ್ಗಳನ್ನ ತಗೊಂಡು ಸ್ಲೀಪರ್ ಬಸ್ ಆಗಿ ಮಾಡಿಫೈ ಮಾಡ್ಲಾಗಿರತ್ತಾ, ಆ ವಸ್ತು ಯಾವ ಮಟೀರಿಯಲ್ ಬಳಕೆ ಮಾಡ್ಲಾಗಿರುತ್ತಲ್ಲ, ಆ ಸೀಟ್ ಅಥವಾ ಇರ್ಬೋದು, ಆ ಒಳಗಿನ ಬಸ್ನ ಎಲ್ಲ ಒಂದು ಉಪಕರಣಗಳನ್ನ ತಯಾರು ಮಾಡೋದಕ್ಕೆ ಆ ಮಟೀರಿಯಲ್ ಏನು, ಆ ಬಸ್ಗಳ ಗುಣಮಟ್ಟ ಏನು, ಬಸ್ಗಳು ಓಡ್ತಾ ಇದ್ರೆ ಅಷ್ಟು ಸ್ಪೀಡಲ್ಲಿ ಅದನ್ನ ಬಸ್ನ ಮೂವ್ ಮಾಡೋದಕ್ಕೆ ಅಷ್ಟು ಸ್ಟ್ರೆಂತ್ ಇರುತ್ತಾ ಆ ಬಸ್ಗೆ, ಅಷ್ಟು ಕೆಪಾಸಿಟಿ ಇರುತ್ತಾ, ಅಷ್ಟು ಡ್ಯೂರಬಿಲಿಟಿ ಇರುತ್ತಾ ಆ ಬಸ್ಗೆ, ಯಾವ ಒಂದು ಮಟೀರಿಯಲ್ ಇಂದ ಬೇಗ ಬೆಂಕಿ ಹೊತ್ಕೊಳ್ಳುವಂತಹ ವಸ್ತುಗಳ ಬಳಕೆ. ಈಗ ನೋಡಿ, ಸಾಮಾನ್ಯವಾಗಿ ಬಸ್ಗಳು ಮೂವ್ಮೆಂಟ್ ಅಲ್ಲಿ ಆ ಒಂದು ಮಟೀರಿಯಲ್ ಏನು ಬಳಕೆ ಮಾಡ್ತಾರಲ್ಲ, ಬಹಳ ಉತ್ತಮ ಗುಣಮಟ್ಟದ ಮಟೀರಿಯಲ್ ಬಳಕೆ ಮಾಡಬೇಕು ಅನ್ನೋದು ಇರ್ತಕ್ಕಂತ ಒಂದು ಸ್ಟ್ಯಾಂಡರ್ಡ್. ಆದ್ರೆ ಇಲ್ಲಿ ಪ್ಲೈವುಡ್ ಎಲ್ಲ ಬಳಕೆ ಮಾಡಿದ್ದಾರೆ. ಬಸ್ಗಳಲ್ಲಿ ಚೂರು ಕಿಡಿತಾಗೋದ್ರೂ ಬೆಂಕಿ ಹೊತ್ಕೊಳ್ಳೋದಕ್ಕೆ ಕಾರಣ ಏನು? ಹಾಗಾದ್ರೆ ಗೂಡ್ಸ್ ವಾಹನಗಳಂತೆ ಕಾಣುವ ಖಾಸಗಿ ಬಸ್ಗಳು, ಅವುಗಳನ್ನ ತಗೊಂಡು ಇವ್ರು ಮಾಡಿಫೈ ಮಾಡಿದ್ದಾರಾ? ಫ್ರಿಡ್ಜ್, ವಾಷಿಂಗ್ ಮಷಿನ್, ರಟ್ಟಿನ ಬಾಕ್ಸ್, ಸ್ಪಾಂಜ್ ರೋಲು, ಕಟ್ಟಿಗೆ ಉಪಕರಣಗಳು, ಬುಟ್ಟಿಗಳು ಇಂಥವೆಲ್ಲ ಅದ್ರಲ್ಲಿ ಸಾಗಣೆ ಮಾಡ್ತಾರೆ. ಆ ಕೆಳಗಡೆ ಲಗೇಜ್ ತುಂಬ್ತೀವಿ ಅಂತ ಒಂದ್ ರಾಶಿ ಜಾಗ ಇರುತ್ತವ, ಅಲ್ಲಿ ಫುಲ್ ಏನ್ ಬೇಕಾದ್ರೂ ತುಂಬ್ತಾರೆ. ಅಲ್ಲಿ ಏನ್ ತುಂಬಿರ್ತಾರೆ ಅನ್ನೋದೇ ನಮ್ಗೆ ಗೊತ್ತಾಗಲ್ಲ. ಸೊ ಅಲ್ಲಿ ಈ ತರದ್ದು ಏನು ಬೆತ್ತದ ಬುಟ್ಟಿಗಳು, ಬಿದಿರಿನ ಬುಟ್ಟಿಗಳು ಅಥವಾ ಬೇರೆ ಬೇರೆ ಈ ಬೆಂಕಿ ತಗುಲುವಂತಹ ಉಪಕರಣಗಳು, ಎಲೆಕ್ಟ್ರಿಕ್ ಉಪಕರಣಗಳು, ಎಲೆಕ್ಟ್ರಾನಿಕ್ ಉಪಕರಣ. ಈಗ ನೋಡಿ, ನೀವು ಫ್ಲೈಟ್ ಅಲ್ಲಿ ಹೋಗೋದಾದ್ರೆ ಅಲ್ಲಿ ಚೆಕ್ ಇನ್ ಇರುತ್ತೆ. ಲಗೇಜ್ ಚೆಕ್ ಇನ್ ಮಾಡುವಾಗ ನಿಮ್ಗೆ ಸೆಕ್ಯೂರಿಟಿ ಇರತ್ತೆ. ಅಲ್ಲಿ ಯಾವುದೇ ತರ ಬೆಂಕಿ ಹೊತ್ಕೊಳ್ಳುವಂತ ಉಪಕರಣಗಳನ್ನ ಉಪಯೋಗಿಸೋ ಹಾಗಿಲ್ಲ, ಅಥವಾ ಚಾರ್ಜರು ಮುಂತಾದಂತ ಉಪಕರಣಗಳನ್ನ ಚೆಕ್ ಇನ್ ತಗೊಂಡು ಹೋಗಂಗಿಲ್ಲ. ಹೀಗೆ ಬೇರೆ ಬೇರೆ ನಿಯಮಗಳಿರತ್ತೆ. ಅಥವಾ ಲೈಟರ್ ಇರ್ಬೋದು ಆ ತರದ್ದು, ಆಮೇಲೆ ಐರನ್ ಬಾಕ್ಸ್ ಇಂಥದ್ದು ಯಾವ್ದು ತಗೊಳಂಗಿಲ್ಲ. ಇಲ್ಲಿ ಬಸ್ಗಳಿಗೆ ಅಂತ ನಿಯಮನೇ ಇಲ್ಲ. ಏನ್ ಬೇಕಾದ್ರೂ ತುಂಬೋದು, ಏನ್ ಬೇಕಾದ್ರೂ ತುಂಬೋದು. ಆ ಲಗೇಜ್ ಬಾಕ್ಸ್ ಒಳಗಡೆ ಏನ್ ಬೇಕಾದ್ರೂ ತುಂಬಬಹುದು. ಅಲ್ಲೇ ಚಕ್ರ ಇರುತ್ತೆ, ಅಲ್ಲೇ ಮುಂದ್ಗಡೆ ಎಂಜಿನ್ ಇರುತ್ತೆ. ಅದು ಸ್ಪೀಡ್ ಆಗಿ ಹೋಗುವಾಗ ಯಾವ ಹಂತದಲ್ಲಿ ಬೇಕಾದ್ರೂ ಬೆಂಕಿ ತಗುಲಬಹುದು.
ಎಲ್ಲಾ ಕಂಪನಿಗಳು ಅಂತ ಹೇಳ್ತಾ ಇಲ್ಲ, ಆದ್ರೆ ಅನೇಕ ಕಂಪನಿಗಳಲ್ಲಿ, ಬಸ್ ಕಂಪನಿಗಳಲ್ಲಿ, ಖಾಸಗಿ ಬಸ್ಗಳಲ್ಲಿ ಏನಿದೆ ಪರಿಸ್ಥಿತಿ, ಆ ದೃಶ್ಯ ಏನಿದೆ, ಆ ಬಸ್ಗಳು ನಾವು ರಾತ್ರಿ ಬಸ್ ಹತ್ತಿ ಹೋಗಿ ಸುಮ್ನೆ ಏನೋ ಒಂದು ಸಾಕಪ್ಪ ಅಂತ ಸ್ಲೀಪರ್ ಆದ್ರೆ ಸ್ಲೀಪರ್, ಸೀಟರ್ ಆದ್ರೆ ಸೀಟರ್ ಕೂತ್ಕೊಂಡು ಮಲ್ಕೊಂಡು ಹೇಗೋ ಹೋಗ್ಬಿಡ್ತೀವಿ. ಆದ್ರೆ ಆಕ್ಚುಲಿ ಆ ಸೀಟ್ ಹೇಗಿರುತ್ತೆ, ಆಕ್ಚುಲಿ ಆ ಬಸ್ಗಳು ಹೇಗಿದ್ದಾವೆ, ಆಕ್ಚುಲಿ ಆ ಬಸ್ಗಳ ಗುಣಮಟ್ಟ ಎಷ್ಟರ ಮಟ್ಟಿಗೆ ಇದೆ, ಅತ್ಯಂತ ಸುರಕ್ಷತಾ ಕ್ರಮಗಳನ್ನ ಆ ಬಸ್ಗಳು ಫಾಲೋ ಮಾಡ್ತಾ ಇದ್ದಾವಾ ಅಥವಾ ಅತ್ಯಂತ ಅಪಾಯಕಾರಿ ಮಟ್ಟದಲ್ಲಿ ಇದೆಯಾ, ಆ ಬಸ್ನ ಪರಿಸ್ಥಿತಿ ಏನಿದೆ? ರಿಪಬ್ಲಿಕ್ ಕನ್ನಡ ಆ ದೃಶ್ಯಗಳನ್ನ ನಿಮಗೋಸ್ಕರ ತರ್ತಾ ಇದೆ. ಆ ಖಾಸಗಿ ಬಸ್ಗಳ ಗುಣಮಟ್ಟದ ಪರಿಶೀಲನೆಯನ್ನ ರಿಪಬ್ಲಿಕ್ ಕನ್ನಡ ಮಾಡಿದೆ. ಹೇಗಿರುತ್ತೆ ಬಸ್ಗಳು, ಏನ್ ಮಟೀರಿಯಲ್ ಅಂತಾನೆ ಗೊತ್ತಾಗಲ್ಲ. ಅದು ಬಳಕೆ ಮಾಡಿರೋ ಮಟೀರಿಯಲ್ಗಳು ಈ ಬೆಂಕಿ ಹೊತ್ಕೊಳ್ದೇ ಇರುವಂತ ಅಥವಾ ಹೊರಗಡೆಯಿಂದ ಇರ್ಬೋದು, ಒಳಗಡೆಯಿಂದ ಇರ್ಬೋದು, ಎಷ್ಟರ ಮಟ್ಟಿಗೆ ಸೇಫ್ ಅವು ಅನ್ನುವಂಥದ್ದು ಗ್ಯಾರಂಟಿ ಇಲ್ಲ. ಅಲ್ಲಿ ಪರಿಶೀಲನೆ ಇಲ್ಲ, ಅದಕ್ಕೊಂದು ಸ್ಟ್ಯಾಂಡರ್ಡ್ಸೇ ಇಲ್ಲ. ಅದಕ್ಕೆ ಯಾವ್ದಂದ್ರೆ ಅದು ಹೆಂಗಂದ್ರೆ ಹಂಗೆ ಅನ್ನೋ ತರ ಪರಿಸ್ಥಿತಿ ಇದೆ. ಆಮೇಲೆ ಸ್ಪೀಡು ಅಷ್ಟೇ, ಇವ್ರ ಸ್ಪೀಡ್ ಲಿಮಿಟಿಗೆ ಲೆಕ್ಕನೇ ಇಲ್ಲ, ಹೆಂಗ್ ಬೇಕಾದ್ರೂ ಹೋಗ್ಬೋದು. ಸರಿಯಾದ ಸಮಯಕ್ಕೆ ಹೊರಡಲ್ಲ, ಲೇಟಾಗಿ ಹೊರಡ್ಕೋತಾರೆ. ಆಮೇಲೆ ಯಾವ್ದೋ ಲಗೇಜ್ ಹಾಕೋದು, ಲಗೇಜ್ ತುಂಬಿಸೋದಕ್ಕೆ ಟೈಮ್ ಡಿಲೇ ಮಾಡ್ಕೋತಾರೆ, ಲೇಟಾಗಿ ಹೊರಟ್ಬಿಟ್ಟು ಎರ್ರಾ ಬರೀ ಚುಚ್ತಾರೆ. ಆಮೇಲೆ ನೋಡಿ ಕ್ವಾಲಿಟಿ, ಆ ಪ್ಲೈವುಡ್ ತರದ ಆ ಮಟೀರಿಯಲ್ ನೋಡಿ ತೆಗೆದು ತೋರಿಸ್ತಾ ಇದಾರೆ. ಬಸ್ ಮಾಡಿರೋ ಮಟೀರಿಯಲ್ ಏನ್ ಮಟೀರಿಯಲ್ ಅದು ಅಂತ ನೋಡಿ. ಪ್ಲೈವುಡ್ ಇದಕ್ ಬೆಂಕಿ ಹೊತ್ಕೊಳ್ದೆ ಇರತ್ತ? ಸುಮ್ನೆ ಯಾರಾದ್ರೂ ಒಂದು ಸಿಗರೇಟ್ ಸೇದಿ ಎಸೆದ್ರು ಇದಕ್ ಬೆಂಕಿ ಹೊತ್ಕೊಳುತ್ತೆ, ಆ ತರ ಇದೆ ಗುಣಮಟ್ಟ. ಈ ತರ ಇರತ್ತೆ ಆ ಬಸ್ಗಳ ಒಳಗಡೆ ನೋಡಿ. ಅದು ಹಿಂಗ್ ಕೈಯಲ್ಲಿ ಹಿಂಗಂದ್ರೆ ಎದ್ದು ಬರುತ್ತೆ, ಯಾವ ಗಟ್ಟಿತನವೂ ಇಲ್ಲ ಅದರಲ್ಲಿ, ಆ ಮಟೀರಿಯಲ್ಗಳಲ್ಲಿ. ಹತ್ತಿ ಹೋಗಬಹುದಾದಂತಹ ಅನೇಕ ಬಸ್ಗಳು ಇದೇ ರೀತಿನಲ್ಲಿದ್ದಾವೆ. ಇಂಥ ಬಸ್ಗಳಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇಂಥವು ನೂರಾರು ಬಸ್ ಇದೆ, ಇನ್ಫ್ಯಾಕ್ಟ್ ಸಾವಿರಾರು ಬಸ್ ಇದ್ರೂ ಆಶ್ಚರ್ಯ ಇಲ್ಲ ರಾಜ್ಯದಾದ್ಯಂತ ಈ ತರ ಗುಣಮಟ್ಟದ ಬಸ್ಗಳು. ಸುಮ್ಮನೆ ಮುಟ್ಟಿದ್ರೆ ಕೈಯಲ್ಲಿ ಉದುರು ಬರ್ತಾ ಇದಾವೆ ನೋಡಿ. ಹಿಂದ್ಗಡೆ ಆ ಪೇಂಟಿಂಗ್ ಅಂದ್ರೆ ಬರುತ್ತೆ, ಪೇಂಟ್ ಒಂದೇ ಅಲ್ಲ ಅದು, ಅದ್ರಲ್ಲಿ ಪ್ಲೈವುಡ್ ಮಟೀರಿಯಲ್ ಇದೆ ನೋಡಿ. ನೋಡಿ, ಇದಕ್ಕೆ ಬೆಂಕಿ ಹೊತ್ಕೊಳ್ದೇ ಇರುತ್ತಾ? ಜಸ್ಟ್ ಹಿಂಗಂದ್ರೆ ಸಾಕು, ಒಂಚೂರ್ ಸಣ್ಣ ಕಿಡಿ ತಾಗಿದ್ರು ಸಾಕು, ಕೈಯಲ್ಲಿ ಹಿಂಗಂದ್ರೆ ಮುರಿದು ಬೀಳುತ್ತೆ. ಈ ತರ ಗುಣಮಟ್ಟ. ಇನ್ನು ಒಳಗಡೆ ಇನ್ ಯಾವ್ಯಾವ ಮೆಟಲ್ ಉಪಯೋಗಿಸಿರ್ಬೋದು, ಇನ್ ಎಂಥ ಗುಣಮಟ್ಟವನ್ನ ಉಪಯೋಗಿಸಿರ್ಬೋದು, ಈ ಬಸ್ಗಳದ ಮ್ಯಾನುಫ್ಯಾಕ್ಚರಿಂಗ್ ಏನಿರ್ಬೋದು, ಇದಕ್ಕೆಲ್ಲ ಗುಣಮಟ್ಟನೇ ಇಲ್ಲ, ಸ್ಟ್ಯಾಂಡರ್ಡ್ಸೇ ಇಲ್ಲ ಇದಕ್ಕೆ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಖಾಸಗಿಯವರು ಅಂದ ಕೂಡಲೇ ಇದನ್ನೆಲ್ಲ ಚೆಕ್ಕೆ ಮಾಡಲ್ಲ. ಆ ಬಸ್ನ ಮ್ಯಾನುಫ್ಯಾಕ್ಚರಿಂಗ್ ಹೇಗಿದೆ, ಯಾವ ಮಟೀರಿಯಲ್ ಇಂದ ಆ ಬಸ್ನ ತಯಾರು ಮಾಡಲಾಗಿದೆ, ಅದು ಸ್ಟ್ಯಾಂಡರ್ಡ್ಸ್ಗೆ ಅನುಗುಣವಾಗಿ ಇದೆಯಾ? ಖಂಡಿತವಾಗ್ಲೂ ಇದಕ್ಕೆ ಯಾವುದೇ ಒಂದು ಪರಿಶೀಲನೆ ಇಲ್ಲದೆ ಇರುವಂತದ್ದು, ಇದಕ್ಕೆ ಸ್ಟ್ಯಾಂಡರ್ಡ್ಸ್ ಸೆಟ್ ಆಗಿಲ್ಲದೆ ಇರುವಂತದ್ದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ತೋರ್ತಾ ಇದೆ ಬಸ್ಗಳ ವಿಚಾರದಲ್ಲಿ? ಇದು ಕರ್ನಾಟಕದ ರಿಯಾಲಿಟಿ ಚೆಕ್ ವೀಕ್ಷಕರೇ. ನಾವು ಸುಮ್ಮನೆ ಅಲ್ಲಿ ದುರಂತ ಆಯ್ತು, ಒಂದು ದುರಂತ ಆಯ್ತು ಅಂತ ಹೇಳೋದ್ರಲ್ಲಿ ಅರ್ಥನೇ ಇಲ್ಲ. ಆಕ್ಚುಲಿ ಎನಿ ಟೈಮ್ ಯಾವುದೇ ಬಸ್ಗಳಲ್ಲಿ ಬೇಕಾದ್ರೂ ಇಂಥ ದುರಂತ ಸಂಭವಿಸಬಹುದಾದ ಪರಿಸ್ಥಿತಿ ಇದೆ. ಸಾರಿಗೆ ಇಲಾಖೆ ತಕ್ಷಣವೇ ಎಚ್ಚೆತ್ಕೊಳ್ಬೇಕಾಗಿದೆ. ಮೊನ್ನೆ ಏನೋ ಒಂದು 20 ಬಸ್ಗಳನ್ನ ಹಿಡಿದ್ವಿ ಅಂತ ಮಾಡ್ಬಿಟ್ಟು ಸುಮ್ನೆ ನಾಮಕೆ ವಾಸ್ತೆ ಕಣ್ಕಟ್ಟು ಮಾಡಿದ್ರ ಅನ್ನೋಂತ ಪ್ರಶ್ನೆ. ಹೀಗೆ ಚೆಕ್ ಮಾಡ್ತಾ ನಮ್ ಕಣ್ಣಿಗೆ ನೂರಾರು ಬಸ್ಗಳು ಸಿಗ್ತಾ ಇದ್ದಾವೆ, ಸಾರಿಗೆ ಇಲಾಖೆಗೆ ಯಾಕೆ ಸಿಗೋದಿಲ್ಲ ಇವು?
ಇಲ್ಲ ಮಾಡ್ತೇನೆ. ಮತ್ತೆ ಊಟ ಸಂಜೆಗೆ ಏನ್ ಮಾಡ್ಬೇಕು? ಸಂಜೆಗೆ ಊಟ ಏನ್ ಮಾಡ್ಬೇಕು?
ಸೊ ಇನ್ನು ಲಗೇಜ್ ಹಾಕುವಂತದ್ದು, ಆ ಬಸ್ ಒಳಗಡೆ ಆ ಲಗೇಜ್ ಹಾಕೋದಕ್ಕೆ ಮಿತಿನೇ ಇಲ್ಲ. ಇಂತಿಷ್ಟು ಕೆಜಿ ಲಿಮಿಟ್, ಆಮೇಲೆ ಇಂಥ ಉಪಕರಣಗಳನ್ನ ಹಾಕ್ಬೋದು, ಇಂಥ ಉಪಕರಣಗಳನ್ನ ಹಾಕೋ ಹಾಗಿಲ್ಲ, ಈ ತರ ಯಾವ ಲಿಮಿಟೇಷನ್ಸ್ ಇಲ್ಲ. ಆಮೇಲೆ ಆ ಬಾಕ್ಸ್ ಒಳಗಡೆ ಏನಿದೆ ನೀವು ಗಮನಿಸಿದ್ರ? ಚೆಕ್ ಮಾಡ್ತಾರ ಅವರು. ನೀವು ಬಾಂಬ್ ತುಂಬಿ ಕಳ್ಸಿದ್ರು ಕೂಡ ಅಲ್ಲಿ ಏನ್ ಚೆಕಿಂಗ್ ಇಲ್ಲ, ಸೆಕ್ಯೂರಿಟಿ ಚೆಕಿಂಗೇ ಇಲ್ಲ ಖಾಸಗಿ ಬಸ್ಗೆ. ಸುಮ್ಮನೆ ಸೀದಾ ತಗೊಂಡೋಗಿ ಯಾರು ಬೇಕಾದ್ರೂ ಇದೊಂದು ಲಗೇಜ್ ಇದೆ ತಗೊಂಡು ಒಳಗಡೆ ಇಟ್ಬಿಡಿ ಅಂತ ಸೂಟ್ ಕೇಸ್ ತುಂಬಿದ್ರಾಯ್ತು. ಅಥವಾ ಯಾವುದೇ ಪ್ಯಾಕ್ಡ್ ಬಾಕ್ಸ್ ಕೊಟ್ರೆ ಸೀದಾ ತುಂಬಿಕೊಂಡು ತಗೊಂಡೋಗ್ತಾರ ಅವರು. ಏನ್ ಬೇಕಾದ್ರೂ ಇರ್ಬೋದು, ಅದ್ರಲ್ಲಿ ಸ್ಫೋಟಕ ಇರ್ಬೋದು, ಮತ್ತೊಂದು ಇರ್ಬೋದು, ಏನ್ ಬೇಕಾದ್ರೂ ಇರ್ಬೋದು. ಆಮೇಲೆ ಯಾವ ಮಟೀರಿಯಲ್ ಅದು, ಅದನ್ನ ಅಷ್ಟು ದೂರ ಟ್ರಾವೆಲ್ ಮಾಡ್ಬೋದಾ ಬೇಡ್ವಾ? ಸೊ ದೃಶ್ಯಗಳು ನೋಡ್ತಾ ಇದೀವಿ ನೋಡಿ, ಹೇಗೆ ಲಗೇಜ್ ಹೇಗೆ ಹಾಕ್ತಾರೆ ಅಂತ ಕ್ಲಿಯರ್ ಆಗಿ. ಅಲ್ಲಿ ಏನು ಯಾವುದೇ ತರ ಸೆಕ್ಯೂರಿಟಿ ಇಲ್ಲ. ಬಸ್ಗಳಲ್ಲಿ ಸರಕು ಸಾಗಣೆ ಹೇಗಿರುತ್ತೆ ನೋಡಿ, ಗೂಡ್ಸ್ ವಾಹನಗಳಲ್ಲಿ ಸಾಗಣೆ ಮಾಡ್ಬೇಕು ಇವನ್ನೆಲ್ಲವನ್ನು ಕೂಡ. ಗೂಡ್ಸ್ಗೆ ಅಂತ ಸೆಪರೇಟ್ ವೆಹಿಕಲ್ಸ್ ಇರುತ್ತೆ. ಬಟ್ ಇಲ್ಲಿ ನೋಡಿ ಬಸ್ಗಳಲ್ಲಿ ಫ್ರಿಡ್ಜ್ ಇರ್ಬೋದು, ವಾಷಿಂಗ್ ಮಷೀನ್, ಸೈಕಲ್, ಇವೆಲ್ಲ ಬಸ್ಗಳಲ್ಲಿ ಹಾಕಕ್ಕೆ ಅಂತ ಇಟ್ಟಿರೋ ಮಟೀರಿಯಲ್. ಈ ಬಸ್ ಬರುತ್ತೆ, ಬಸ್ಸಲ್ಲಿ ಒಳಗಡೆ ಹಾಕ್ಬೇಕು ಅಂತ. ನೋಡಿ ಎಷ್ಟು ಭಾರ, ಪ್ರಯಾಣಿಕರ 3 ಪಟ್ಟು ಅವ್ರಿಗೆ ಲಗೇಜು. ಅಕಸ್ಮಾತ್ ಸೀಟ್ ಬುಕ್ ಆಗಿಲ್ಲ ಅಂತ ಅಂದ್ರೂ ಅವ್ರಿಗೆ ಅವರು ಲಾಸ್ ರಿಕವರಿ ಮಾಡ್ಕೊಳ್ಳೋದು ಈ ತರ ಲಗೇಜ್ ಹಾಕ್ಬಿಟ್ಟು. ಆ ಲಗೇಜ್ ಹಾಕ್ತಾರೆ, ಆ ಹಾಕೋದನ್ನ ತಡ್ಕೊಳಕ್ಕೆ ಆಗತ್ತಾ ಆ ಬಸ್ಗೆ? ಆ ಬಸ್ನ ಮಟೀರಿಯಲ್ ಏನಿರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಮಟೀರಿಯಲ್ ಏನಿರುತ್ತೆ, ಅದ್ರದ್ದು ಏನ್ ಗುಣಮಟ್ಟ ಇರುತ್ತೆ ಅದ್ರದ್ದು? ಸೀಟ್ ಕ್ವಾಲಿಟಿ ತೋರಿಸ್ತಾ ಹೋಗ್ತೀವಿ ನೋಡಿ. ಸೀಟ್ ಕ್ವಾಲಿಟಿ ಆವರೇಜ್ ನಾವ್ ಹೇಳ್ತಾ ಇರೋದು, ನಾವು ತೀರಾ ಕಳಪೆ ಬಸ್ ಹತ್ತಿಲ್ಲ, ನಾವು ನಿಮ್ಗೆ ತೋರಿಸ್ತಾ ಇರೋದು ಆವರೇಜ್ ಚೆನ್ನಾಗಿದೆ ಅಂತ ಹೇಳುವಂತ ಬಸ್ ಏನಿದೆಯಲ್ಲ ಅದು ಹೇಗಿದೆ ಅಂತಾನೆ ತೋರಿಸ್ತಾ ಇದೀವಿ. ಆ ಸೀಟ್ ಕ್ವಾಲಿಟಿ ಏನಿರುತ್ತೆ ಅನ್ನೋಂಥದ್ದನ್ನ ತೋರಿಸ್ತಾ ಇದೀವಿ, ಆ ಮಟೀರಿಯಲ್ ಏನಿರುತ್ತೆ ಅನ್ನೋಂಥದ್ದು ತೋರಿಸ್ತಾ ಇದೀವಿ. ಸ್ವಚ್ಛತೆ ಗಿಚ್ಛತೆ ಬಿಡಿ, ಅದ್ರ ಬಗ್ಗೆ ನಾವು ಮಾತಾಡ್ತಾನೆ ಇಲ್ಲ. ಆ ಕ್ವಾಲಿಟಿ ಇದೆಯಲ್ಲ, ಇದು ಪ್ಲೈವುಡ್, ಇದು ಎನಿ ಟೈಮ್ ಸುಮ್ನೆ ಅಲ್ಲಿ ಸೀಟಲ್ಲಿ ಕೂತ್ಕೊಂಡವರೇ ಒಂದು ಸಿಗರೇಟೋ ಮತ್ತೊಂದು ತಾಕ್ಸಿದ್ರು ಬೆಂಕಿ ಹತ್ಕೊಳ್ಳೋ ಅಂತ ಪರಿಸ್ಥಿತಿ ಇದೆ. ಅಥವಾ ಅದಕ್ಕೆ ಯಾವುದೇ ಭದ್ರತೆ ಇಲ್ಲ, ಯಾವುದೇ ಗ್ಯಾರಂಟಿ ಇಲ್ಲ. ಸುಮ್ನೆ ದೇವ್ರ ಮೇಲೆ ಭಾರ ಹಾಕಿ ಜರ್ನಿ ಮಾಡ್ಬೇಕಷ್ಟೇ. ಮರದ ಹಲಿಗೆಗಳನ್ನ ಬಳಕೆ ಮಾಡಲಾಗಿದೆ ಬಸ್ಸಲ್ಲಿ. ಮೆಟಲ್ ಇರ್ಬೇಕದು ಆಕ್ಚುಲಿ, ಬಟ್ ಮರದ ಹಲಗೆಗಳನ್ನ ಬಳಕೆ ಮಾಡಲಾಗಿದೆ. ಸೊ ಯಾವ ಮಟೀರಿಯಲ್ ಯೂಸ್ ಮಾಡ್ಬೇಕು? ಮರದ ಹಲಗೆಗಳನ್ನ ಈ ರೀತಿ ಬಳಕೆ ಮಾಡ್ಬೋದಾ? ಪ್ಲೈವುಡ್ ಮರನೂ ಅಲ್ಲ ಅದು, ಒಳ್ಳೆ ಕ್ವಾಲಿಟಿ ಮರನೂ ಅಲ್ಲ ಅದು. ಸುಮ್ಮನೆ ಏನೋ ಒಂದು ತೀರಾ ಕಳಪೆ ಗುಣಮಟ್ಟದ ಒಂದು ವುಡ್ ಅದು, ಪ್ಲೈವುಡ್ ತರದ ಒಂದು ವುಡ್ ಅದು. ಆಮೇಲೆ ಬೆಂಕಿ ನಂದಿಸುವ ಉಪಕರಣಗಳು, ತಕ್ಷಣ ಏನಾದ್ರೂ ಆಯ್ತು ಅಂದ್ರೆ ಆ ಡ್ರೈವರ್ಸ್ ಕಂಡಕ್ಟರ್ಗೆ ಟ್ರೈನಿಂಗ್ ಇದೆಯಾ? ತಕ್ಷಣ ಬೆಂಕಿ, ಇವನ್ ಏನ್ ಮಾಡ್ದ ಈ ಕರ್ನೂಲ್ ದುರಂತದಲ್ಲಿ? ಅದು ಡೋರ್ ಓಪನ್ ಮಾಡೋ ಬಟನ್ ಎಲ್ಲಿದೆ ಅಂತ ಪಾಪ ಪ್ರಯಾಣಿಕರಿಗೆ ಗೊತ್ತಿರುತ್ತಾ? ಗೊತ್ತಿರೋದು ಡ್ರೈವರ್ಗೆ, ಕಂಡಕ್ಟರ್ಗೆ. ಅವ್ನು ಇಳಿದ್ಬಿಟ್ಟು ಓಡೋದ, ಡ್ರೈವರ್ ಇಳಿದ್ಬಿಟ್ಟು ಓಡೋದ, ಏನ್ ಮಾಡ್ಬೇಕು ಪ್ರಯಾಣಿಕರು? ಸಜೀವ ದಹನ ಆದ್ರು, ಸುಟ್ಟು ಬೆಂದೋದ್ರು ಒಳಗಡೆ, ಬಾಗಿಲು ತೆಗಿಯಕ್ ಗೊತ್ತಾಗದೆ. ಸೊ ಅವ್ರಿಗೆ ಟ್ರೈನಿಂಗ್ ಇರುತ್ತಾ ಕರೆಕ್ಟ್ ಆಗಿ? ಬೆಂಕಿ ಹತ್ಕೊಂಡಾಗ ನೀವ್ ಏನ್ ಮಾಡ್ಬೇಕು ಅನ್ನೋಂತ ಟ್ರೈನಿಂಗ್ ಡ್ರೈವರ್ಗೆ ಕಂಡಕ್ಟರ್ಗೆ ಇರುತ್ತಾ? ಎಮರ್ಜೆನ್ಸಿ ಆದಾಗ ಏನ್ ಮಾಡ್ಬೇಕು, ಅಥವಾ ನೀರಿಗೆ ಬೀಳೋ ಅಂತ ಪರಿಸ್ಥಿತಿ ಇದ್ದಾಗ ಏನ್ ಮಾಡ್ಬೇಕು, ಈ ತರದ ಟ್ರೈನಿಂಗ್ ಇದೆಯಾ ಅವ್ರಿಗೆ? ತಮ್ ಜೀವ ಉಳಿದ್ರೆ ಸಾಕು ಅಂತ ಎಸ್ಕೇಪ್ ಆಗ್ತಾರ ಅವರು. ಹೊಣೆಗಾರಿಕೆ ಇಲ್ಲ, ಯಾವುದೇ ಹೊಣೆಗಾರಿಕೆ ಇಲ್ಲ. ನೋಡಿ ಮಟೀರಿಯಲ್ ನೋಡಿ, ಇದು ಪ್ಲಾಸ್ಟಿಕ್, ಇದು ಮೇಲ್ಗಡೆ ಕೋಟಿಂಗ್ ಪ್ಲಾಸ್ಟಿಕ್, ಇದು ಒಳಗಡೆ ಪ್ಲೈವುಡ್. ಬಹಳ ಕಳಪೆ ಕ್ವಾಲಿಟಿಯ ಪ್ಲೈವುಡ್ ನ ಯೂಸ್ ಮಾಡಿದ್ದಾರೆ, ಈ ತರದ ವುಡ್ ನ ಯೂಸ್ ಮಾಡಿದ್ದಾರೆ. ಪ್ಲಾಸ್ಟಿಕ್ ಮ್ಯಾಟ್ಗಳು ಕೆಳಗಡೆ ಹಾಕಿರುವಂತ ಮ್ಯಾಟ್, ಸುಮ್ಮನೆ ಒಂದ್ ಕಿಡಿ ಬಿದ್ರೆ ಸಾಕು ಹೊತ್ಕೊಂಡ್ಬಿಡುತ್ತೆ. ಅದಕ್ಕೆ ಇನ್ನೇನು ಹೆಚ್ಚಿಗೆ ಬೇಡ. ಇಡೀ ಆ ಬಸ್ಸಲ್ಲಿ ಇರೋದ್ ಪೂರ್ತಿ ಹಿಂದೆ ಅರಗಿನ ಅರಮನೆ ಅಂತ ಪಾಂಡವ್ರ ಕಾಲದಲ್ಲಿ ಹೇಳ್ತಿದ್ರಂತಲ್ಲ ಹಂಗೆ, ಅಂದ್ರೆ ಅದರಲ್ಲಿ ಎಲ್ಲಾ ಮಟೀರಿಯಲ್ ಬೆಂಕಿಗೆ ಹೊತ್ಕೊಳ್ಳೋ ಅಂತದೇನೆ ಅಂತ ಅರಗಿನ ಮನೆ ಅಂತ ಅವ್ರನ್ನ ಕೊಲ್ಲಕ್ಕೆ ಅಂತಾನೆ ಮಾಡಿದ್ದದು. ಆ ತರ ಅರಗಿನ ಬಸ್ಗಳಾಗಿದ್ದಾವೆ ಇವು. ನೀವು ಅಲ್ಲಿ ಅದ್ರಲ್ಲಿರೋ ಎಲ್ಲಾ ಮಟೀರಿಯಲ್ ಬೆಂಕಿ ತಗೊಳ್ಳೋ ಅಂತದೇನೆ, ತಕ್ಷಣಕ್ಕೆ ಬೆಂಕಿ ತಗೊಳ್ಳೋ ಅಂತದೇನೆ. ಸುಮ್ಮನೆ ಪ್ಲಾಸ್ಟಿಕ್ ಮ್ಯಾಟ್ಗಳು ಹಾಕಿದ್ದಾರೆ. ಯಾಕೆ ಜೂಟ್ ಮ್ಯಾಟ್ ಹಾಕ್ಬೋದಲ್ವಾ, ಅಥವಾ ಬೇರೆ ಯಾವ್ದೋ ಮಟೀರಿಯಲ್ ಕಾಟನ್ ಮ್ಯಾಟ್ ಹಾಕ್ಬೋದಲ್ವಾ, ಅಥವಾ ಇನ್ಯಾವುದೋ ಮ್ಯಾಟ್ ಹಾಕ್ಬೋದಲ್ವಾ, ಅಥವಾ ಅದಕ್ಕಂತಾನೆ ಬೇರೆ ಗುಣಮಟ್ಟವನ್ನ ಒಂದು ಸೆಟ್ ಸ್ಟ್ಯಾಂಡರ್ಡ್ಸ್ ಅಂತ ಏನಿರುತ್ತೆ ಸುರಕ್ಷತಾ ಕ್ರಮಗಳ ದೃಷ್ಟಿಯಿಂದ ಅಂಥದನ್ನ ಹಾಕ್ಬೇಕಾಗತ್ತೆ. ಸೊ ಅಂಥದ್ ಯಾವ ವಿಚಾರದಲ್ಲೂ ಕೂಡ ಪ್ರಿಕಾಷನರಿ ಮೆಜರ್ಸ್ ಆಗ್ಲಿ, ಯಾವ ವಿಚಾರದಲ್ಲೂ ಕೂಡ ಸುರಕ್ಷತೆ ದೃಷ್ಟಿಯಿಂದ ಮಾಡುವಂತದ್ದಾಗ್ಲಿ ಇಲ್ಲ. ಸುಮ್ಮನೆ ಬಿಸ್ನೆಸ್ ಮಾಡ್ಬೇಕು, ದುಡ್ಡು ಬರ್ಬೇಕು, ಪ್ರಯಾಣಿಕರಿಂದ ದುಡ್ಡು ಕೀಳ್ಬೇಕು, ಇಷ್ಟೇ ಕಾರಣಕ್ಕೆ ಖಾಸಗಿಯವರು ಮಾಡ್ತಾ ಇರುವಂತಹ ಅತ್ಯಂತ ಕಳಪೆ ಗುಣಮಟ್ಟದ ಬಸ್ಗಳನ್ನ ಓಡಿಸಲಾಗ್ತಾ ಇದೆ ರಾಜ್ಯದಲ್ಲಿ. ಬೆಂಕಿ ಹೊತ್ಕೊಂಡ್ರೆ ಮತ್ತಿನ್ನೇನಾಗತ್ತೆ? ಇಷ್ಟೆಲ್ಲ ಇನ್ನೂ ಸಾಕಷ್ಟಿದೆ ಖಾಸಗಿ ಬಸ್ ಮಾಲೀಕರ ನಿರ್ಲಕ್ಷ್ಯ. ಬಸ್ಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳ ಸುಳಿವೇ ಇಲ್ಲ. ಯಾವುದೋ ಒಂದೋ ಎರಡೋ ನಂಬರ್ 1 ನಂಬರ್ 2 ಟ್ರಾವೆಲ್ ಕಂಪನಿಗಳೇನಿದ್ದಾವೆ ರಾಜ್ಯದಲ್ಲಿ, ಆ ತರದ ಬಸ್ಗಳಲ್ಲಿ ಸಿಸಿ ಕ್ಯಾಮೆರಾ ಇರಬಹುದೇ ಹೊರತು ಉಳಿದ 10-15 ಖಾಸಗಿ ಕಂಪನಿಗಳು ಯಾವಿದ್ದಾವೆ ಸಿಸಿ ಕ್ಯಾಮೆರಾಗಳೇ ಇಲ್ಲ.
ಸೊ ಬೆಂಕಿಗೆ ಅಪಾಯಕ್ಕೆ ಯಾವುದೇ ತರ ಅಪಾಯ ಆದ್ರೂ ಆ ಅಪಾಯ ಹೇಗಾಯ್ತು ಅಂತಾನೆ ಗೊತ್ತಾಗಲ್ಲ ಬಸ್ಗಳಲ್ಲಿ. ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ ನಲ್ಲಿ ಈ ಕಳ್ಳಾಟವೆಲ್ಲವೂ ಕೂಡ ಬಯಲಾಗಿದೆ. ಖಾಸಗಿ ಬಸ್ ಮಾಲೀಕರ ನಿರ್ಲಕ್ಷ್ಯ ಹೇಗಿದೆ ಅಂದ್ರೆ ಸಿಸಿಟಿವಿ ಕ್ಯಾಮೆರಾಗಳ ಸುಳಿವೇ ಇಲ್ಲ. ಕಂಪಲ್ಸರಿ ಸಿಸಿಟಿವಿ ಇರಲೇಬೇಕು ಅಂತಿದೆ ಬಸ್ಗಳಲ್ಲಿ. ಬಸ್ಗಳ ಅಂದ ಹೆಚ್ಚಿಸೋದಕ್ಕೆ ದಪ್ಪನೆಯ ಪೇಂಟ್ ಬಳಕೆ. ಪೇಂಟ್ಗೆ ಕಿಡಿ ತಾಗಿದ್ರೆ ಸಾಕು, ಹೊತ್ಕೋಬೇಕು ಹಂಗೆ. ಪ್ಲಾಸ್ಟಿಕ್ ರೆಡ್ ಮ್ಯಾಟ್ ಗಳನ್ನ ಬಳಸ್ತಾರೆ. ಬೆಂಕಿ ಹೊತ್ಕೊಂಡ್ರೆ ನನ್ಸೋದಿರ್ಲಿ, ಕ್ಷಣ ಮಾತ್ರದಲ್ಲಿ ಬೆಂಕಿ ತಗೊಳುತ್ತೆ. ಹಾಗೆ ಬಸ್, ಕರ್ನೂಲ್ ಬಸ್ಗೆ ಕ್ಷಣ ಮಾತ್ರ, ಕೆಲವೇ ಕ್ಷಣಗಳಲ್ಲಿ ಹೇಗೆ ಅಷ್ಟು ಜೋರಾಗಿ ಬೆಂಕಿ ತಗೊಳ್ತು ಅಂತ ನೋಡಿದ್ರೆ ಅದ್ರಲ್ಲಿ ಇರೋ ಮಟೀರಿಯಲ್ ಎಲ್ಲವೂ ಬೆಂಕಿ ತಗೊಳ್ಳೋಂತ ಮಟೀರಿಯಲ್ಗಳೇ, ಮುಟ್ಟಿದ್ರೆ ಬೆಂಕಿ ಹತ್ಕೊಳ್ಳೋಂತ ಮೆಟೀರಿಯಲ್ಗಳೇ. ಸೊ ಇದರಲ್ಲಿ ಏನು ಖಾಸಗಿ ಬಸ್ಗಳಲ್ಲಿ ಏನ್ ಪರಿಸ್ಥಿತಿ ಇದೆ? ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದೆ. ನೋಡ್ತಾ ಇದ್ರ, ಹೆಚ್ಚಿನ ಖಾಸಗಿ ಬಸ್ಗಳಲ್ಲಿ ಇದೇ ತರ ಮಟೀರಿಯಲ್ ಇದೆ. ಏನು ಸುಮ್ನೆ ಜಸ್ಟ್ ಒಂದು ಮ್ಯಾಚ್ ಬಾಕ್ಸ್ ಕೆರೆದು ಕೊಟ್ರು ಕೂಡ ಭಗ್ಗಂತ ಬೆಂಕಿ ಹತ್ಕೋಬೇಕು, ಆ ತರದ ಮಟೀರಿಯಲ್ಗಳನ್ನ ಉಪಯೋಗಿಸಲಾಗಿದೆ. ಅಷ್ಟು ಲೈಟ್ ಮಟೀರಿಯಲ್ಗಳನ್ನ ಉಪಯೋಗಿಸಲಾಗಿದೆ. ಸೊ ಹಾಗಾಗಿ ಇಡೀ ಬಸ್, ಕರ್ನೂಲ್ ಬಸ್, ಇಡೀ ಬಸ್ ಭಸ್ಮ ಆಗಿದ್ದನ್ನ ನಾವು ನೋಡಿದ್ವಿ. ಅಷ್ಟು ವೀಕ್ ಮಟೀರಿಯಲ್ಸ್ ಏನು ಉಳಿಲಿಲ್ಲ ಅದರಲ್ಲಿ. ಈ ನಮ್ಮ ಖಾಸಗಿ ಬಸ್ಗಳು ನೀವು ರಿಯಾಲಿಟಿ ಚೆಕ್ ಅಲ್ಲಿ ನೋಡ್ತಾ ಇದ್ದೀರಾ, ಅವುಗಳಷ್ಟೇ ಎಂತದೂ ಇಲ್ಲ. ಅದರಲ್ಲಿ ಉಪಯೋಗಿಸಿರೋ ಮಟೀರಿಯಲ್ಗಳೆಲ್ಲ ಅಷ್ಟು ಡಕೋಟಾ ಮೆಟೀರಿಯಲ್ಗಳು. ಹೀಗೆ ಸಾವಿರಾರು ಬಸ್ಗಳು ಇಡೀ ರಾಜ್ಯದಾದ್ಯಂತ ಸಂಚಾರ ಮಾಡ್ತಾ ಇದ್ದಾವೆ, ಸಾವಿರಾರು ಬಸ್ಗಳು. ಸಾರಿಗೆ ಇಲಾಖೆ ಕಣ್ಣು ಮುಚ್ಕೊಂಡು ಏನ್ ತಿಂತಾ ಇದೆ ಗೊತ್ತಿಲ್ಲ. ಸಾರಿಗೆ ಇಲಾಖೆ ಯಾಕೆ ಈ ರೀತಿ ಬಸ್ಗಳನ್ನ ಬಿಟ್ಟಿದ್ದಾರೆ ಅಂತ. ಒಂದು ಬಸ್ ಓಡಿಸೋ ಪರ್ಮಿಷನ್ ಇರೋ ಕಡೆ 10 ಬಸ್ ಓಡಿಸ್ತಾರೆ. ಅಷ್ಟೇ ದುಡ್ಡಲ್ಲಿ ಒಂದು ಬಸ್ ಕೊಂಡ್ಕೊಳ್ಳೋ ದುಡ್ಡಲ್ಲಿ 5 ಬಸ್ ಕೊಂಡ್ಕೋತಾರೆ. ಯಾಕಂದ್ರೆ ಈ ತರ ನಿರ್ಮಾಣ ಬಸ್ಗಳದ್ದು, ಮೇಕಿಂಗ್ ಕ್ವಾಲಿಟಿ ಈ ತರ ಇರತ್ತೆ. ಅದನ್ನ ಮಾಡಿಫೈ ಮಾಡಿಸ್ಕೋತಾರೆ. ಅದನ್ನ ಹೆಂಗ್ ಬೇಕೋ ಹಂಗೆ ಅವರು ಜನ ಅವರು ಬೇಕಾದಲ್ಲಿ ಹೋಗಿ ಮಾಡಿಫೈ ಮಾಡಿಸ್ಕೊಂಡು ಬರ್ತಾರೆ. ಆಮೇಲೆ ಇವುಗಳೆಲ್ಲ ಸ್ಲೀಪರ್ಗೆ ಅಂತಾನೆ, these buses are not meant to be sleepers. ಈ ಬಸ್ಗಳಲ್ಲಿ ಇವುಗಳನ್ನ ಗೂಡ್ಸ್ ವೆಹಿಕಲ್ಗಳನ್ನು ಅಥವಾ ಬೇರೆ ಇನ್ಯಾವುದೋ ವೆಹಿಕಲ್ಗಳನ್ನು ಬಾಡಿ ತಗೊಂಡು ಆ ಬಾಡಿನ ಇವ್ರಿಗೆ ಬೇಕಾದಂಗೆ ಮಾಡಿಫೈ ಮಾಡಿ, ಆಲ್ಟರ್ ಮಾಡಿ ಅದನ್ನ ಸ್ಲೀಪರ್ ಬಸ್ ಮಾಡಿರ್ತಾರೆ. ಆ ಸ್ಲೀಪರ್ ಬಸ್ಗೆ ಮೂಲಭೂತವಾಗಿ ಇರಬೇಕಾದ ಒಂದು ಸೆಕ್ಯೂರಿಟಿ, ಸುರಕ್ಷತಾ ಕ್ರಮಗಳು ಇವುಗಳಲ್ಲಿ ಇಲ್ಲ ಅನ್ನೋದು ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಅಲ್ಲಿ ಬಯಲಾಗಿದೆ.
ಇಲ್ರಿ, ಆ ಕಲ್ಗಿಲ್ ನೋಡ್ಕೊಂಡು ಹೋದ್ರ ಆಮೇಲೆ ಅಷ್ಟೊತ್ತಿಗೆ.
ಖಾಸಗಿ ಬಸ್ಗಳಲ್ಲಿ ಏನ್ ಪರಿಸ್ಥಿತಿ ಇದೆ? ಕರ್ನೂಲ್ನಲ್ಲಿ ಆ ಬಸ್ ದುರಂತ ಏನಾಯ್ತಲ್ಲ, ಕೆಲವೇ ಕ್ಷಣಗಳಲ್ಲಿ ಇಡೀ ಬಸ್ ಹೊತ್ತಿ ಉರಿದು ಪ್ರಯಾಣಿಕರು ಜೀವಂತ ದಹಿಸಿ ಹೋದ್ರಲ್ಲ, ಎಳೆ ಮಕ್ಕಳು ಸೇರಿದಂತೆ ಪ್ರಯಾಣಿಕರು ದಹಿಸಿ ಹೋದ್ರಲ್ಲ, ಇಡೀ ದೇಶವನ್ನ ಇದು ಬೆಚ್ಚಿ ಬೀಳಿಸ್ತಾ ಇದೆ.
ಇಡೀ ದೇಶದಲ್ಲೇ ನಂಬರ್ 1 ಸಾರಿಗೆ ನಮ್ದು ಅಂತ ಹೇಳಿಕೊಳ್ಳೋ ಕರ್ನಾಟಕದಲ್ಲಿ ಖಾಸಗಿ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಹೇಗಿದೆ, ಖಾಸಗಿ ಬಸ್ಗಳ ಪರಿಸ್ಥಿತಿ ಹೇಗಿದೆ, ಅವುಗಳ ಮ್ಯಾನುಫ್ಯಾಕ್ಚರಿಂಗ್ ಮಟೀರಿಯಲ್ ಏನಿದೆ, ಅವುಗಳ ಬೆಡ್ ಯಾವ ರೀತಿನಲ್ಲಿದೆ, ಅವುಗಳ ಒಂದೊಂದು ಅಂಶಗಳು ಯಾವ ರೀತಿನಲ್ಲಿದೆ, ಅವುಗಳ ಸುರಕ್ಷತಾ ಕ್ರಮ ಎಷ್ಟರ ಮಟ್ಟಿಗಿದೆ ಅಥವಾ ಇಲ್ಲ, ಅವುಗಳಲ್ಲಿ ಲಗೇಜ್ ಬಾಕ್ಸ್ ಅಲ್ಲಿ ಏನೇನ್ ಲಗೇಜ್ ತುಂಬ್ತಾರೆ, ಅವುಗಳ ಡ್ರೈವರ್ಸ್ ಅಂಡ್ ಕಂಡಕ್ಟರ್ಸ್ ಏನೆಲ್ಲ ಅವ್ರಿಗೆ ಟ್ರೈನಿಂಗ್ ಇದೆಯಾ ಇಲ್ವಾ, ಅವ್ರು ಯಾವ ತರದವ್ರು, ಎಲ್ಲ ರಿಯಾಲಿಟಿ ಚೆಕ್ ಅನ್ನ ರಿಪಬ್ಲಿಕ್ ಕನ್ನಡ ಮಾಡಿದೆ. ಆ ಕುರಿತಾದ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಖಾಸಗಿ ಬಸ್ಗಳಲ್ಲಿ ಸುರಕ್ಷತೆಗೆ ಬೆಲೆ ಇಲ್ವಾ? ಜೀವಕ್ಕಿಂತ ಹಣದ ಆಸೆಯೇ ಹೆಚ್ಚಾಯ್ತಾ? ಆಂಧ್ರಪ್ರದೇಶದ ಕರ್ನೂಲು ಸಮೀಪ ಖಾಸಗಿ ಬಸ್ನಲ್ಲಿ ಸಂಭವಿಸಿದಂತಹ ಅಗ್ನಿ ದುರಂತ ಪ್ರಕರಣ ಪ್ರಯಾಣಿಕರನ್ನ ಬೆಚ್ಚಿ ಬೀಳಿಸಿದೆ. ಆರಾಮದಾಯಕವಾಗಿ ಪ್ರಯಾಣಿಸಲು ಜನರು ಹೆಚ್ಚು ಐಷಾರಾಮಿ ಬಸ್ಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅತ್ಯಾಧುನಿಕ ಸೌಲಭ್ಯಗಳ ಆಸೆಯನ್ನು ಹುಟ್ಟಿಸಿ ಪ್ರಯಾಣಿಕರನ್ನ ಸೆಳೆಯಲಾಗುತ್ತದೆ. ಆದರೆ ಈ ಸೌಲಭ್ಯಗಳನ್ನು ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿ ಅಳವಡಿಸಲಾಗಿದೆ ಅನ್ನೋದನ್ನ ಕಂಡಿದ್ದೀರಾ? ರಿಪಬ್ಲಿಕ್ ಕನ್ನಡದ ರಿಯಾಲಿಟಿ ಚೆಕ್ನಲ್ಲಿ ಖಾಸಗಿ ಬಸ್ಗಳ ದಂಧೆ ಎಕ್ಸ್ಪೋಸ್ ಆಗಿದೆ. ಬೆಂಗಳೂರಿನಿಂದ ನಾನಾ ಕಡೆ ಸಂಚರಿಸುವಂತಹ ಖಾಸಗಿ ಬಸ್ಗಳು ಎಷ್ಟು ಸುರಕ್ಷಿತ ಅನ್ನೋದು ಈಗಿರುವ ಪ್ರಶ್ನೆ. ಅದಕ್ಕೆ ಕಾರಣಗಳು ಕೂಡ ಇವೆ. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ಮಾಡಿದಂತಹ ಖಾಸಗಿ ಬಸ್ಗಳಲ್ಲಿ ಬೆಂಕಿ ಬೇಗ ಹೊತ್ತಿಕೊಳ್ಳುವಂತಹ ವಸ್ತುಗಳೇ ಹೆಚ್ಚಾಗಿ ಕಂಡು ಬಂದಿದ್ದಾವೆ. ತುರ್ತು ನಿರ್ಗಮನ ಬಾಗಿಲು ಇಲ್ಲ, ಬೆಂಕಿ ನಂದಿಸುವಂತಹ ಉಪಕರಣಗಳಿಲ್ಲ, ಬಸ್ಗಳಲ್ಲಿ ಸಿಸಿಟಿವಿ ವ್ಯವಸ್ಥೆಯೇ ಇಲ್ಲ, ಕಿತ್ತು ಬರುತ್ತಿರುವ ದಪ್ಪನೆಯ ಪೇಂಟ್, ಸೀಟುಗಳ ಸುತ್ತ ಮರದ ಹಲಗೆ ಬಳಕೆ, ಬಸ್ಗಳಲ್ಲಿ ಸರಕು ಸಾಗಣೆ ಮಾಡುತ್ತಿರುವುದು, ಬಸ್ ಬಾಡಿಗೆ ಪ್ಲಾಸ್ಟಿಕ್ ಕೋಟಿಂಗ್ ಬಳಕೆ, ಬಸ್ನಲ್ಲಿ ಹೆಚ್ಚಾಗಿ ಪ್ಲಾಸ್ಟಿಕ್ ಮ್ಯಾಟ್ ಬಳಕೆ, ಬೆಡ್ ಪಕ್ಕದಲ್ಲೇ ಪ್ಲಾಸ್ಟಿಕ್ ಪ್ಲೈವುಡ್ ಬಳಕೆ, ಬಸ್ ಮೆಟ್ಟಿಲುಗಳಲ್ಲಿ ಮರದ ಹಲಗೆ ಹಾಕಲಾಗಿದೆ. ಸ್ಲೀಪರ್ ಕೋಚ್ನಂತಹ ಬಸ್ಗಳು ಅಷ್ಟೊಂದು ಸುರಕ್ಷಿತ ಅಲ್ಲ ಅನ್ನೋ ಕಾರಣಕ್ಕೆ ಚೀನಾ, ವಿಯೆಟ್ನಾಂ, ಜರ್ಮನಿ ಸೇರಿ ಹಲವು ದೇಶಗಳಲ್ಲಿ ನಿಷೇಧಿಸಲಾಗಿದೆ. ಅವಘಡಗಳ ಸಂದರ್ಭದಲ್ಲಿ ತಕ್ಷಣ ರಕ್ಷಣಾ ಕಾರ್ಯ ಕೂಡ ಸಾಧ್ಯವಾಗುವುದಿಲ್ಲ ಅನ್ನೋದು ಈ ದೇಶಗಳಿಗೆ ಮನವರಿಕೆಯಾಗಿದೆ. ಆದರೆ ನಮ್ಮಲ್ಲಿ ಈ ನಿಟ್ಟಿನಲ್ಲಿ ಇನ್ನಷ್ಟೇ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಇನ್ನಾದರೂ ಸರ್ಕಾರ ಖಾಸಗಿ ಬಸ್ಗಳಿಗೆ ಲೈಸೆನ್ಸ್ ನೀಡುವಾಗ ಪ್ರಯಾಣಿಕರ ಸುರಕ್ಷತೆಗೆ ಆದ್ಯತೆ ಇದೆಯಾ ಇಲ್ವಾ ಅನ್ನೋದನ್ನ ಕಟ್ಟುನಿಟ್ಟಾಗಿ ನೋಡಬೇಕು. ಇಲ್ಲದಿದ್ರೆ ಅಮಾಯಕ ಪ್ರಯಾಣಿಕರಿಗೆ ಅಪಾಯ ಎದುರಾಗುವ ಆತಂಕ ನಿರಂತರವಾಗಿರುತ್ತದೆ. Bureau report, Republic Kannada.
ನೋಡಿ, ಖಾಸಗಿ ಬಸ್ಗಳಲ್ಲಿ ಯಾವುದೇ ತರದ ಅನಾಹುತವಾಗ್ಲಿ ಸಿಸಿ ಕ್ಯಾಮೆರಾ ಇರಬೇಕು. ಫಸ್ಟ್ ಆಫ್ ಆಲ್ ಬಸ್ಗಳಲ್ಲಿ ಎಂಟ್ರೆನ್ಸ್ ಅಲ್ಲೇ ಇಡೀ ಬಸ್ ಕಾಣುವ ಜಾಗದಲ್ಲಿ ಸಿಸಿ ಕ್ಯಾಮೆರಾ ಹಾಕಿರ್ಬೇಕು ಅನ್ನೋದು ನಿಯಮ. ಆದ್ರೆ ಎಷ್ಟು ಬಸ್ಗಳಲ್ಲಿ ಸಿಸಿ ಕ್ಯಾಮೆರಾ ಇದೆ? ಖಾಸಗಿ ಬಸ್ ಮಾಲೀಕರ ನಿರ್ಲಕ್ಷ್ಯಕ್ಕೆ ಪಾರವೇ ಇಲ್ಲ, ಸಿಸಿ ಕ್ಯಾಮೆರಾಗಳ ಸುಳಿವೂ ಇಲ್ಲ. ಸಾವಿರಾರು ಬಸ್ಗಳಲ್ಲಿ ಸಿಸಿ ಕ್ಯಾಮೆರಾನೇ ಇಲ್ಲ. ನೀವು ಸಿಸಿ ಕ್ಯಾಮೆರಾ ಬಹಳ ದೂರದ ವಿಚಾರ. ಸೊ ನೋಡಕ್ಕೆ ಮಾತ್ರ ಕಣ್ಣಿಗೆ ಜಗಮಗ ಜಗಮಗ ಒಂದಷ್ಟು ಲೈಟ್ಸ್ ಹಾಕಿ ಒಂದಷ್ಟು ಪೇಂಟ್ ಹೊಡೆದಿರ್ತಾರೆ, ಬಿಟ್ರೆ ಅದ್ರಲ್ಲಿ ಯಾವುದೇ ಸುರಕ್ಷತಾ ಕ್ರಮ ಇಲ್ಲ. ನಿಮ್ಗೆ ಯಾವುದೇ ತರದ ಅನಾಹುತ ಆದ್ರೂ ಅಥವಾ ಏನೇ ವ್ಯತ್ಯಾಸ ಆದ್ರೂ ಕೂಡ ಅದರಲ್ಲಿ ಸಿಸಿ ಕ್ಯಾಮೆರಾ ಇರಲ್ಲ, ಸುರಕ್ಷತಾ ಕ್ರಮಗಳು ಇರಲ್ಲ. ದುಡ್ಡು ಮಾತ್ರ 2000 3000 ಚಾರ್ಜ್ ಮಾತ್ರ ಸಿಕ್ಕಾಪಟ್ಟೆ ಮಾಡ್ತಾರೆ.
ಸೊ ಬರೀ ದುಡ್ಡು ಮಾಡಕ್ಕಷ್ಟೇ ಸೀಮಿತವಾಗಿದೆಯಾ? ಆರ್ಟಿಒ ಅಧಿಕಾರಿಗಳು ಕಣ್ಮುಚ್ಕೊಂಡಿದ್ದಾರೆ ನೋಡಿ, ಸಿಸಿಟಿವಿ ವ್ಯವಸ್ಥೆನೇ ಇಲ್ಲ. ನೂರಾರು ಬಸ್ಗಳನ್ನ ರಿಪಬ್ಲಿಕ್ ಕನ್ನಡ ಹತ್ತಿ ಇಳಿದು ರಿಯಾಲಿಟಿ ಚೆಕ್ ಮಾಡಿದೆ. ನಿಮ್ಗೆ ಆ ಇಡೀ ಡೀಟೇಲ್ಸ್ ನ ತೋರಿಸೋದಕ್ಕೆ ಸಮಯಾವಕಾಶ ಸಾಲೋದಿಲ್ಲ, ಆದ್ರೆ ಹಲವು ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಇದೀವಿ. ಸಿಸಿ ಕ್ಯಾಮೆರಾ ಇಲ್ಲ ಬಸ್ಗಳಲ್ಲಿ. ಆರ್ಟಿಒಗಳು ಅದು ಹೆಂಗೆ ಪರ್ಮಿಷನ್ ಕೊಡ್ತಾರೆ ಈ ತರ ಬಸ್ಗಳಿಗೆ? ಅದು ಒಂದ್ ಬಸ್ಸಿಗೆ ಒಂದು ನಿಯಮ, ಮತ್ತೊಂದ್ ಬಸ್ಸಿಗೆ ಮತ್ತೊಂದು ನಿಯಮನ, ಒಂದ್ ಸಂಸ್ಥೆಗೆ ಒಂದ್ ನಿಯಮ, ಮತ್ತೊಂದ್ ಸಂಸ್ಥೆಗೆ ಮತ್ತೊಂದ್ ನಿಯಮನ? ಅದು ಹೆಂಗೆ ಸಾವಿರಾರು ಬಸ್ಗಳಿಗೆ ಈ ತರ ಬಸ್ಗಳಿಗೆ ಅನುಮತಿ ಕೊಡ್ತಾರೆ? ಸಾರಿಗೆ ಇಲಾಖೆ ಕಣ್ಮುಚ್ಕೊಂಡು ಕುಳಿತಿದೆ ಸಾರಿಗೆ ಇಲಾಖೆ. ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಎಸ್ ವೀರೇಶ್, ನೀವು ರಿಯಾಲಿಟಿ ಚೆಕ್ ಮಾಡಿದ್ದೀರಾ. ನೀವು ತಂದಿರೋ ಎಲ್ಲಾ ವಿಜುವಲ್ಸ್ ನ ನಮ್ಗೆ ತೋರ್ಸಕ್ಕಾಗಿಲ್ಲ, ಸಮಯದ ಮಿತಿಯಲ್ಲಿ ಎಷ್ಟು ತೋರಿಸಬಹುದು ಅಷ್ಟು ತೋರಿಸಿದೀವಿ. ಬಟ್ ರಿಯಾಲಿಟಿ ಚೆಕ್ ಮಾಡಿದಾಗ ನಿಮಗೊಂದು ಓವರ್ ಆಲ್ ಐಡಿಯಾ ಸಿಕ್ಕಿರುತ್ತೆ, ಏನಿದೆ ಈ ಬಸ್ಗಳ ಹಣೆ ಬರ ಅಂತ, ಏನೇನಿದೆ. ಬೆಂಕಿ ಹೊತ್ಕೊಳಕ್ಕೆ ಹಿಂದೆ ಅರಗಿನ ಮನೆ ಇದ್ದಂಗೆ ಅರಗಿನ ಬಸ್ಗಳಾಗಿದ್ದಾವ ಇವು, ಬೆಂಕಿ ಹೊತ್ಕೊಂತಾವ. ಆಮೇಲೆ ಮಟೀರಿಯಲ್ ಏನಿದೆ, ಗುಣಮಟ್ಟ ಏನಿದೆ, ಚಾಲಕರು ನಿರ್ವಾಹಕರಿಗೆ ತರಬೇತಿ ಇದೆಯಾ, ಅಪಾಯ ಬಂದಾಗ ಏನ್ ಮಾಡ್ಬೇಕು ಅನ್ನೋ ತರಬೇತಿ ಇದೆಯಾ? ಸಾರಿಗೆ ಇಲಾಖೆ ಸಿಸಿ ಕ್ಯಾಮೆರಾ ಇಲ್ಲದೆ ಇದ್ರು ಕೂಡ ಕಣ್ಮುಚ್ಕೊಂಡು ಪರ್ಮಿಷನ್ ಕೊಡುತ್ತಲ್ಲ ಇಂಥ ಬಸ್ಗಳಿಗೆ. ಸಾರಿಗೆ ಇಲಾಖೆ ನಿದ್ದೆ ಮಾಡ್ತಾ ಇದೆಯಾ, ಅಡ್ಜಸ್ಟ್ಮೆಂಟ್ ಏನಿದು, ಏನ್ ಕತೆ ಈ ರಿಯಾಲಿಟಿ ಚೆಕ್?
ಶ್ರೀಲಕ್ಷ್ಮಿ, ಇತ್ತೀಚಿನ ಬಸ್ಗಳು, ಅದು ಎಸಿ ಬಸ್ಗಳು ಎಲ್ಲ ಮಾಡರ್ನ್ ಆಗಿದ್ದಾವೆ. ಕ್ವಾಲಿಟಿ ಮೆಟೀರಿಯಲ್ ಬಳಸ್ತಾ ಇಲ್ಲ, ಎಲ್ಲ ಕಳಪೆವಾಗಿ ಬಳಸ್ತಾ ಇದ್ದಾರೆ. ಯಾಕಂದ್ರೆ ಪ್ಲೈವುಡ್ ಬಳಸ್ತಾ ಇದ್ದಾರೆ, ಪ್ಲಾಸ್ಟಿಕ್ ವುಡ್ ಬಳಸ್ತಾ ಇದ್ದಾರೆ. ನೀವೇನು ಸಣ್ಣ ಕಿಡಿ ಬೆಂಕಿ ಹತ್ತಿದ್ರೆ ಬೇಗ ಬೆಂಕಿ ಹತ್ತಿಕೊಳ್ಳುತ್ತೆ. ಮತ್ತೊಂದ್ ಕಡೆ ಆ ಬಸ್ ಒಳಗೆ ಯಾವುದೇ ರೀತಿಯ ಸೇಫ್ಟಿ ಮೆಜಾರಿಟಿ ಇಲ್ಲ. ಯಾಕಂದ್ರೆ ಒಂದ್ ಕಡೆ ಬೆಂಕಿ ನಂದಿಸಲು ಉಪಕರಣಗಳಿಲ್ಲ. ಡ್ರೈವರ್ ಕಂಡಕ್ಟರ್ ಬೆಂಕಿ ಹತ್ತಿದಾಗ ಏನ್ ಮಾಡ್ಬೇಕೆಂಬುದು ಅವರಿಗೆ ಗೊತ್ತಿಲ್ಲ. ಹೀಗಾಗಿ ಎಲ್ಲೇ ಒಂದ್ ಕಡೆ ಸರ್ಕಾರ, ಸಾರಿಗೆ ಇಲಾಖೆ ಅಧಿಕಾರಿಗಳು ಏನೋ ನಿರ್ಲಕ್ಷ್ಯಕ್ಕೆ ವಹಿಸಿದ್ದಾರೆ ಎಂಬುದು ಸ್ಪಷ್ಟ ಉದಾಹರಣೆ. ಯಾಕಂದ್ರೆ ಕ್ವಾಲಿಟಿ ಬಸ್ಸಲ್ಲಿ ಇಲ್ವೇ ಇಲ್ಲ. ಯಾಕಂದ್ರೆ ವುಡ್ಗಳೆಲ್ಲ ಕೈಯಲ್ಲಿ ಕಿತ್ತು ಬರ್ತಿದೆ. ಮತ್ತೊಂದ್ ಕಡೆ ಬೆಡ್ಗಳ ಅಂದ್ರೆ ಮಲಕುವ ಬೆಡ್ಗಳೆಲ್ಲ ಪ್ಲಾಸ್ಟಿಕ್ ಇಂದ ಕಳಪೆ ಮಟ್ಟವಾಗಿದೆ. ಹೀಗಾಗಿ ಎಲ್ಲ ಒಂದ್ ಕಡೆ ಪ್ರಯಾಣಿಕರು ಸುರಕ್ಷಿತ ಈ ಒಂದು ಬಸ್ಸಲ್ಲಿ ಹೋಗ್ಬೇಕಾ ಎಂಬುದು ಒಂದ್ ಕಡೆ ಅನುಮಾನ ಮೂಡುತ್ತೆ. ಯಾಕಂದ್ರೆ ಕರ್ನೂಲಲ್ಲಿ ಬಸ್ ದುರಂತದಿಂದ ಸುಮಾರು 20ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ರು. ಹೀಗಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಯಾಕಂದ್ರೆ ಕ್ವಾಲಿಟಿ ಇಂಪಾರ್ಟೆಂಟ್ ಆಗುತ್ತೆ. ಸರ್ಕಾರ ಈ ಒಂದು ಪ್ರಕರಣ ಆದ ತಕ್ಷಣವೇ ಒಂದ್ ಕಡೆ ಮಾರ್ಗಸೂಚಿ ಬಿಡುಗಡೆ ಮಾಡ್ತಾರೆ. ಬಟ್ ಅದು ಮಾರ್ಗಸೂಚಿ ಹೆಸರಿಗೆ ಮಾತ್ರ, ಹೋಗಿ ಕರೆಕ್ಟ್ ಆಗಿ ಪರಿಶೀಲನೆ ಮಾಡಲ್ಲ RTO ಅಧಿಕಾರಿಗಳು. ಯಾಕಂದ್ರೆ ಕಳೆದ ದೀಪಾವಳಿ ಹಬ್ಬ ಬಂತು, ಒಂದು ದಿನ RTO ಅಧಿಕಾರಿಗಳು ಬಸ್ಗಳು ಚೆಕ್ ಮಾಡಲ್ಲ. ಯಾಕಂದ್ರೆ ಅದೆಷ್ಟೋ ಜನ ಪಟಾಕಿಯನ್ನ ಬಸ್ಸಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ. AC bus, non AC ಬಸ್ಗಳಲ್ಲಿ ಏನಾದ್ರೂ ಅವಘಡ ಆದ್ರೆ ಯಾರು ಜವಾಬ್ದಾರಿ? ಒಂದ್ ಕಡೆ RTO ಅಧಿಕಾರಿಗಳು ಬಸ್ಗಳು ಚೆಕ್ ಮಾಡಲ್ಲ, ಒಂದ್ ಕಡೆ ದರ ಯಾವ್ದು ಬಸ್ಗಳು ಚೆಕ್ ಮಾಡಲ್ಲ. ಇದೆಲ್ಲ ಅಡ್ಜಸ್ಟ್ಮೆಂಟ್, ಪಾಲಿಟಿಕ್ಸ್ ಅಡ್ಜಸ್ಟ್ಮೆಂಟ್. ದುಡ್ಡು ಕೊಟ್ರೆ ಎಲ್ಲವೂ ಸರಾಗವಾಗಿ ನಡೆಯುತ್ತೆ. ಯಾಕಂದ್ರೆ ಒಂದ್ ಕಡೆ FC ಮಾಡಿಸ್ಬೇಕಂದ್ರೆ ವಾಟ್ಸ್ಆಪ್ ಮುಖಾಂತರ ಏನಾದ್ರು ಬಸ್ ತೋರಿಸಿದ್ರೆ FC ಕೊಡ್ತಾರೆ.
30% ನಕಲಿ ಡ್ರೈವರ್ ಲೈಸೆನ್ಸ್ ಪಡೆದುಕೊಂಡು ಬಸ್ಸನ್ನ ಓಡಿಸ್ತಿದ್ದಾರೆ. ಮತ್ತೊಂದ್ ಕಡೆ ಡ್ರಿಂಕ್ಸ್ ಮಾಡ್ಕೊಂಡು ಬಸ್ ಓಡಿಸ್ತಿದ್ದಾರೆ. ಸರಿಯಾಗಿ ಮಾರ್ಗಸೂಚಿ ಇಲ್ಲ. ಹೀಗಾಗಿ ಇವೆಲ್ಲವನ್ನ ಸರ್ಕಾರ ಗಮನ ಹರಿಸಬೇಕಾಗತ್ತೆ. ಯಾಕಂದ್ರೆ ರಿಪಬ್ಲಿಕನ್ ರಿಯಾಲಿಟಿ ಚೆಕ್ ನಲ್ಲಿ ಹಲವು ವಿಷಯಗಳು ಬಯಲಾಗಿದೆ. ಯಾಕಂದ್ರೆ ಬಸ್ಗಳಲ್ಲಿ ವಾಷಿಂಗ್ ಮಿಷನ್ ಹೋಗುತ್ತೆ, ಟಿವಿ ಹೋಗುತ್ತೆ, ಸೈಕಲ್ ಹೋಗುತ್ತೆ, ಎಲ್ಲ ಸ್ಫೋಟಕ ವಸ್ತುಗಳು ಸಹ ಹೋಗುತ್ತೆ. ಈ ಒಂದು ಕರ್ನೂಲ್ ಬಸ್ ಅಲ್ಲಿ ದುರಂತಕ್ಕೆ ಮತ್ತೊಂದು ಕಾರಣ ಮೊಬೈಲ್ ಫೋನ್ಗಳು. ಯಾಕಂದ್ರೆ ಹೈದರಾಬಾದ್ ಇಂದ ಬೆಂಗಳೂರಿಗೆ ತರುವಾಗ ಮೊಬೈಲ್ ಫೋನ್ಗಳ ಬ್ಯಾಟರಿ ಬ್ಲಾಸ್ಟ್ ಇಂದ ಮತ್ತಷ್ಟು ಬೆಂಕಿ ಏನು ವೇಗ ಜಾಸ್ತಿ ಆಗಿತ್ತು. ಹೀಗಾಗಿ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗತ್ತೆ. ಯಾಕಂದ್ರೆ ಸರ್ಕಾರ ಪದೇ ಪದೇ RTO ಅಧಿಕಾರಿಗಳ ಗಮನಕ್ಕೂ ಬರುತ್ತೆ. RTO ಅಧಿಕಾರಿಗಳು ಇದ್ರ ಬಗ್ಗೆ ಪರಿಶೀಲನೆ ಮಾಡಲ್ಲ. ದುಡ್ಡು ಕೊಟ್ರೆ ಸಾಕು, ಅವರಿಗೆಲ್ಲ FC ಕೊಡ್ತಾರೆ, ರಿಜಿಸ್ಟ್ರೇಷನ್ ಮಾಡಿಸಿ ಕೊಡ್ತಾರೆ, ಲೈಸೆನ್ಸ್ ಕೊಡ್ತಾರೆ. ಹೀಗಾಗಿ ಎಲ್ಲೊಂದ್ ಕಡೆ ಪ್ರಯಾಣಿಕರ ಜೊತೆ ಈ RTO ಅಧಿಕಾರಿಗಳು, ಸಾರಿಗೆ ಅಧಿಕಾರಿಗಳು ಚೆಲ್ಲಾಟ ಆಡ್ತಿದ್ರೆ. ಯಾಕಂದ್ರೆ ಖಾಸಗಿ ಬಸ್ಗಳು ಸಾಕಷ್ಟು ಜನ ಹೋಗ್ತಾರೆ, ಮಕ್ಕಳಿಂದ ವಯಸ್ಸಾದವರು ಜನ ಹೋಗ್ತಿದ್ದಾರೆ. ಯಾಕಂದ್ರೆ ತುಂಬಾ ಕನಸು ಕಂಡಿರ್ತಾರೆ. ಈ ತರ ಘಟನೆ ಆದ್ರೆ ಯಾರು ಹೊಣೆ ಎಂಬುದೊಂದ್ ಕಡೆ ಪ್ರಶ್ನೆ ಮೂಡುತ್ತೆ. ಈಗಲಾದ್ರೂ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ರಿಪಬ್ಲಿಕ್ ಕನ್ನಡ ರಿಯಾಲಿಟಿ ಚೆಕ್ ನಲ್ಲಿ ಹಲವು ವಿಷಯಗಳು ಬಯಲಾಗಿದೆ. ಖಾಸಗಿ ಬಣ್ಣ ಬಯಲಾಗಿದೆ ಬಸ್ಗಳದು. ಯಾಕಂದ್ರೆ ಅದೆಲ್ಲ ಕ್ವಾಲಿಟಿ ಇಲ್ಲ, ಎಲ್ಲ ಕಳಪೆ ಮಟ್ಟದ ಕ್ವಾಲಿಟಿ.
Okay,
ಮತ್ತೊಂದ್ ಕಡೆ ಒಂದು ಕಿಡಿ ಬೆಂಕಿ ಹತ್ತಿದ್ರೆ ಬೇಗ ಏನೋ ಹತ್ತಿಕೊಳ್ಳುತ್ತೆ. ಒಂದ್ ಕಡೆ ಪ್ಲಾಸ್ಟಿಕ್ ವುಡ್ ಬಳಸಿದ್ದಾರೆ. ಹೀಗಾಗಿ ಸರ್ಕಾರ ಎಚ್ಚೆತ್ಕೊಂಡ್ರೆ ಒಳ್ಳೇದು. Srilakshmi.
right, thank you Veeresh ಡೀಟೇಲ್ಸ್ಗಾಗಿ.